ಚರ್ಚ್ ಆಫ್ ಗಾಡ್‌ನಲ್ಲಿ ನಾನು ಕಲಿತ ಎಲ್ಲಾ ವಿಷಯಗಳಲ್ಲಿ ಹೆಚ್ಚು ಕಣ್ಣು ತೆರೆಯುವ ಮತ್ತು ನನಗೆ ಹೆಚ್ಚು ಸ್ಪರ್ಶಿಸುವ ವಿಷಯವೆಂದರೆ ತಾಯಿ ದೇವರ ಕುರಿತು ಕಲಿಯುವುದು.
Out of all the things that I learned in the Church of God, I would say the most eye-opening, the most touching for me was learning about God the Mother. As I had mentioned, since I had a religious background and I studied the Bible extensively, I'd always felt that what other denominations were explaining was very dry and their explanations were very casual.
ನಾನು ಧಾರ್ಮಿಕ ಹಿನ್ನೆಲೆಯನ್ನು ಹೊಂದಿದ್ದರಿಂದ ಮತ್ತು ಹೆಚ್ಚು ಸತ್ಯವೇದವನ್ನು ಅಧ್ಯಯನ ಮಾಡಿದ್ದರಿಂದ, ಪಂಗಡಗಳು ವಿವರಿಸುವ ವಿಷಯಗಳು ಬಹಳ ಸಾರವಿಲ್ಲದಾಗಿದೆ ಮತ್ತು ಅವರ ವಿವರಣೆಯು ಬಹಳ ಪ್ರಾಸಂಗಿಕವಾಗಿದೆ ಎಂದು ಯಾವಾಗಲೂ ಭಾವಿಸಿದ್ದೇನೆ.
And well, especially with regards to the New Jerusalem in the book of Revelation, chapter one and chapter twenty-two.
ಮತ್ತು ವಿಶೇಷವಾಗಿ ಪ್ರಕಟಣೆ ಪುಸ್ತಕ ಅಧ್ಯಾಯ ಒಂದು ಮತ್ತು ಅಧ್ಯಾಯ ಇಪ್ಪತ್ತೆರಡರಲ್ಲಿ ಹೊಸ ಯೆರೂಸಲೇಮಿಗೆ ಸಂಬಂಧಿಸಿದಂತೆ ಇದು ನಿಜವಾಗಿ ಮುಖ್ಯವಾದ ಪ್ರವಾದನೆಯಂತೆ ತೋರುತ್ತಿದೆ.
It just seemed like a really important prophecy that they were just kind of just going over without any kind of depth to it or firm explanation.
ಆದರೆ ಬೇರೆಯವರು ಯಾವುದೇ ರೀತಿಯ ಆಳ ಅಥವಾ ದೃಢವಾದ ವಿವರಣೆಯಿಲ್ಲದೆ ಸಾಮಾನ್ಯವಾಗಿ ವಿವರಿಸುತ್ತಿದ್ದಾರೆ.
So when I learned about the New Jerusalem in the book of Revelation from the Church of God and learned that it was our Heavenly Mother, and they showed that through the Bible, I was really shocked and surprised.
ಹಾಗಾಗಿ ನಾನು ಚರ್ಚ್ ಆಫ್ ಗಾಡ್ನಿಂದ ಪ್ರಕಟಣೆ ಪುಸ್ತಕದಲ್ಲಿರುವ ಹೊಸ ಯೆರೂಸಲೇಮ್ ಕುರಿತು ಮತ್ತು ಅವರು ನಮ್ಮ ಪರಲೋಕ ತಾಯಿ ಎಂದು ಕಲಿತೆ ಮತ್ತು ಅವರು ಅದನ್ನು ಸತ್ಯವೇದದ ಮೂಲಕ ತೋರಿಸಿದಾಗ, ನಾನು ನಿಜವಾಗಿ ವಿಸ್ಮಯಗೊಂಡು ಆಶ್ಚರ್ಯಚಕಿತನಾದೆನು. ಮತ್ತು ಅದು ಕಣ್ಣು ತೆರೆಯುವಂತಿತ್ತು, ಅದೇಕೆಂದರೆ ನಾವು ಯಾವಾಗಲೂ ಸಭೆಗೆ ಹೋಗುತ್ತೇವೆ, ತಂದೆ ದೇವರನ್ನು ನಂಬುತ್ತೇವೆ.
And that was eye-opening because, you know, we always go to church, we believe in God the Father, but here it is, the Bible testifying about our Heavenly Mother, God the Mother.
ಆದರೆ ಇಲ್ಲಿ ಸತ್ಯವೇದವು ನಮ್ಮ ಪರಲೋಕ ತಾಯಿ, ತಾಯಿ ದೇವರು ಎಂದು ಸಾಕ್ಷೀಕರಿಸಿದೆ.
And when I learned about the New Jerusalem bride, the wife of the Lamb, as our Heavenly Mother, I was shocked to also learn that she was testified from the beginning of the book of Genesis, when God said, let us make man in our image and likeness.
ಮತ್ತು ನಾನು ಯಜ್ಞದ ಕುರಿಯಾದಾತನ ಹೆಂಡತಿಯು ಮದಲಗಿತ್ತಿಯಾದ ಹೊಸ ಯೆರೂಸಲೇಮ್, ನಮ್ಮ ಪರಲೋಕ ತಾಯಿಯ ಕುರಿತು ತಿಳಿದುಕೊಂಡೆ ಮತ್ತು ಆದಿಕಾಂಡ ಪುಸ್ತಕದ ಆರಂಭದಿಂದಲೂ ದೇವರು ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟುಮಾಡೋಣ ಎಂದು ಹೇಳಿ ಅವರ ಕುರಿತು ಸಾಕ್ಷೀಕರಿಸಿದ್ದಾರೆ ಎಂದು ತಿಳಿದು ನನಗೆ ಆಶ್ಚರ್ಯವಾಯಿತು.
So here you had it, you have God the Mother testify from the first book, Genesis, to the last book, Revelation.
ಇಲ್ಲಿ ನೀವು ಅದನ್ನು ತಿಳಿದಿದ್ದೀರಿ. ಮೊದಲ ಪುಸ್ತಕವಾದ ಆದಿಕಾಂಡದಿಂದ ಕೊನೆಯ ಪುಸ್ತಕವಾದ ಪ್ರಕಟಣೆವರೆಗೆ ಸಾಕ್ಷೀಕರಿಸಿದ ತಾಯಿ ದೇವರನ್ನು ನೀವು ತಿಳಿದಿದ್ದೀರಿ.
And I came to understand that the, the testimony of God the Mother is from the beginning to end of the Bible.
ಮತ್ತು ತಾಯಿ ದೇವರ ಕುರಿತ ಸಾಕ್ಷಿಯು ಸತ್ಯವೇದದ ಆರಂಭದಿಂದಲೂ ಇದೆ ಎಂದು ನಾನು ಅರ್ಥಮಾಡಿಕೊಂಡಿದ್ದೇನೆ.
It's filled throughout the entire scriptures.
ಇದು ಇಡೀ ಸತ್ಯವೇದದಲ್ಲಿ ತುಂಬಿಕೊಂಡಿದೆ. ಮತ್ತು ಅದನ್ನು ಕಲಿತ ನಂತರ ಮತ್ತು ಸತ್ಯವೇದದಲ್ಲಿ ನೋಡಿದ ನಂತರ, ಅಂತಿಮವಾಗಿ ನನ್ನ ನಂಬಿಕೆಯ ಜೀವನದಲ್ಲಿ ಕಾಣೆಯಾಗಿದ್ದ ಪದಬಂಧದ ತುಣುಕುಗಳು ಒಟ್ಟಿಗೆ ಸೇರುತ್ತಿವೆ.
And after learning that and seeing that all throughout the Bible, the, finally the puzzle pieces that I had been missing in my life of faith were coming together.